ಮನೆಯ ಮುಂಬಾಗಿಲಿನ ಅಂದವನ್ನು ಹೆಚ್ಚಿಸುವಂತಹ, ನಮ್ಮ ಗಾರ್ಡನ್ಗೆ ಶೋಭೆ ನೀಡುವಂತಹ ಈ ಕ್ರೀಪರ್ ಬಳ್ಳಿಯನ್ನು ಯಾವ ರೀತಿ ನಾವು ಬೆಳೆಸ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಮಸ್ತೆ friends, welcome back to my channel. ಈ ಕ್ರೀಪರ್ ಬಳ್ಳಿನ ಬೆಳೆಸ್ಕೊಳ್ಳೋದು ತುಂಬಾ ಈಸಿ. ಕಮಾನು ಸ್ವಲ್ಪ ಬಾಗಿರುವಂತಹ ಸ್ಟಿಕ್ನ ರೆಡಿ ಮಾಡಿಕೊಂಡು ಮನೆ ಬಾಗಿಲಲ್ಲಿ ಆ ಕಡೆ ಈ ಕಡೆ ಒಂದೊಂದು ಬಳ್ಳಿನ ನೆಟ್ಬಿಟ್ಟು ಅದಕ್ಕೆ ಈ ರೀತಿ ಹಬ್ಸ್ಕೊಂಡ್ವಿ ಅಂತಾದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಗಾರ್ಡನ್ ಕೂಡ ತುಂಬಾ ಅಂದವಾಗಿ ಕಾಣಿಸುತ್ತೆ ಈ ರೀತಿ ಬಳ್ಳಿಗಳನ್ನೆಲ್ಲ ಬೆಳೆಸ್ಕೊಳ್ಳೋದ್ರಿಂದ. ಇದನ್ನು ನಾವು ಬೀಜದಿಂದ ಬೆಳೆಸ್ಕೊಳ್ಬೋದು. ಬೀಜದಿಂದ ಇದು ಸಸಿ ಆಗುತ್ತೆ. ಹೂವಾಗಿ ಮುಗಿದ ಮೇಲೆ ಈ ರೀತಿ ಬೀಜಗಳೆಲ್ಲ ಆಗುತ್ತೆ. ಅದರಲ್ಲಿ ತುಂಬ ಚಿಕ್ಕ ಚಿಕ್ಕ ಬೀಜಗಳಿರುತ್ತೆ ನೋಡಿ. ಈ ರೀತಿ ಹೂವಾಗಿ ಮುಗಿದ ಮೇಲೆ ಆಗುತ್ತೆ. ಈ ರೀತಿ ಬೀಜನ ಕಲೆಕ್ಟ್ ಮಾಡಿ ಇಟ್ಕೊಂಡ್ವಿ ಅಂತಂದರೆ ನಾವು ಯಾವಾಗ ಬೇಕೋ ಆಗ ಬೀಜನ ಹಾಕಿಬಿಟ್ಟು ಬೆಳೆಸ್ಕೊಳ್ಬೋದು. ತುಂಬಾ ಈಸಿಯಾಗಿ ಬೆಳೆಯುತ್ತೆ. ಇದಕ್ಕೆ ಯಾವುದೇ ರೀತಿ ಕೇರ್ ಬೇಕಾಗಲ್ಲ. ಈ ರೀತಿ ಒಂದು ಸ್ಟಿಕ್ನ ಕೊಟ್ಬಿಟ್ಟು ನಾವು ಹಬ್ಬಿಸಿದ್ವಿ ಅಂತಾದರೆ ತುಂಬ ಈಸಿಯಾಗಿ ಬೆಳ್ಕೊಂಡು ಬಿಡುತ್ತೆ. ಈ ಸಸಿ ಹುಟ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಆದರೆ ಇದು ಹುಟ್ಟಿದ ನಂತರ ತುಂಬ ಚೆನ್ನಾಗಿ ಗ್ರೋ ಆಗ್ತಾನೆ ಇರುತ್ತೆ. ಈ ರೀತಿ ಒಂದು ಪಾತ್ರೆಯಲ್ಲಿ ನಾನು ಈ ಬೀಜನ ಹಾಕಿಬಿಟ್ಟು ಇಟ್ಕೊಂಡಿದ್ದೆ. ಒನ್ ಮಂತ್ ಆಗಿರ್ಬೋದು ಇದು ಸಸಿಯಾಗಿ ಬರೋದಕ್ಕೆ. ನಾಲ್ಕಾರು ಸಸಿ ಹುಟ್ಕೊಂಡಿತ್ತು. ಒಂದು ಏಳೆಂಟು ಬೀಜ ಹಾಕಿದಾಗ ಒಂದು ಎರಡರಿಂದ ಮೂರು ಸಸಿನ ನಾನು ನೆಟ್ಕೊಂಡಿದ್ದೀನಿ ಅಷ್ಟೇ. ಕೆಲವೊಂದನ್ನು ಬೇಕಾದವರಿಗೆ ಕೊಟ್ಟಿದ್ದೀನಿ. ನೋಡಿ, ಈ ಸಸಿ ಹುಟ್ಟಿದ ಮೇಲೆ ಇಷ್ಟು ದೊಡ್ಡ ಆಗಿದೆ. ಈ ರೀತಿ ಬಳ್ಳಿ ಥರ ಆಗಿ ಇರುತ್ತೆ. ತುಂಬ ಚಿಕ್ಕದಾಗಿರುವಾಗಲೇ ನಾವು ನೆಟ್ಕೊಂಡ್ರೆ ಒಳ್ಳೆಯದು, ಬೇರಿಗೆಲ್ಲ ಹಾನಿಯಾಗಲ್ಲ. ಈ ರೀತಿ ಸ್ವಲ್ಪ ದೊಡ್ಡದಾಗಿರುವಂಥ ಬಳ್ಳಿ ಆದಮೇಲೆ ನೆಡಬೇಕಾದ್ರೆ ನಾವು ಮೊದಲನೇ ಸ್ಟಿಕ್ನ ಹುಗಿದು ಇಟ್ಕೊಳ್ಬೇಕಾಗತ್ತೆ, ಅಂದರೆ ಪ್ರೆಸ್ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ನಾನು ಸ್ಟಿಕ್ನ ಪ್ರೆಸ್ ಮಾಡಿ ಇಟ್ಕೊಳ್ತೀನಿ. ಸ್ವಲ್ಪ ಗಟ್ಟಿಯಾಗಿರುವಂಥ ಸ್ಟಿಕ್ನೇ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಈ ರೀತಿ ಮರದ ಸ್ಟಿಕ್ ಆದರೂ ಓಕೆ ಆಗುತ್ತೆ, ಇಲ್ಲ ಕಬ್ಬಿಣದ ಸ್ಟಿಕ್ ಆದರೂ ಓಕೆ ಆಗುತ್ತೆ. ಈ ಬಳ್ಳಿನ ಬೆಳೆಸ್ಕೊಳ್ಳೋದಕ್ಕೆ ನಮಗೆ ಯಾವುದೇ ರೀತಿ ಗೊಬ್ಬರ ಎಲ್ಲ ಬೇಕಾಗಲ್ಲ. ಬೇಕಂತಂದರೆ ಸ್ವಲ್ಪ ಹಾಕ್ಕೋಬೋದು ಅಷ್ಟೇ. ತುಂಬ ಆಳವಾಗಿ ಕೂಡ ಇದನ್ನು ನೆಟ್ಕೊಳ್ಳೋದು ಬೇಕಾಗಲ್ಲ. ಸ್ವಲ್ಪ ಎರಡು ಇಂಚು ಹೋಲ್ನ ಮಾಡ್ಕೊಂಡ್ಬಿಟ್ಟು ಅದರೊಳಗಡೆ ಹಾಕಿ ನೆಟ್ಕೊಂಡ್ರೆ ಆಯಿತು. ನಾನು ಎರಡು ಇಂಚು ಹೋಲ್ನ ಮಾಡ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಬೆಳೆಯುವಂಥ ಒಂದು ಬಳ್ಳಿ ಇದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ, ತುಂಬ ಚೆನ್ನಾಗಿರುತ್ತೆ ಇದ್ರ ಹೂವಾದಾಗ. ಬಳ್ಳಿ ತುಂಬ ಹೂವಾಗುತ್ತಲ್ಲ, ಮನೆ ಬಾಗಿಲಲ್ಲಿ ಆ ಕಡೆ ಈ ಕಡೆ ನೆಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ಸ್ವಲ್ಪ ಕೌಡಂಗ್ ಕಾಂಪೋಸ್ಟ್ನ ನಾನು ಹಾಕ್ಕೊಂಡಿದ್ದೀನಿ. ಹಾಕಿಲ್ಲ ಅಂದರೂ ಕೂಡ ಈ ಗಿಡ ತುಂಬ ಚೆನ್ನಾಗಿಯೇ, ಈ ಬಳ್ಳಿ ತುಂಬ ಚೆನ್ನಾಗಿಯೇ ಬೆಳೆಯುತ್ತೆ.
ಯಾವುದೇ ರೀತಿ ಪಿಂಚಿಂಗ್ ಮಾಡೋದಾಗಲಿ ಏನೂ ಬೇಕಾಗಲ್ಲ. ಈ ಬಳ್ಳಿನ ನೆಟ್ಬಿಟ್ಟು ಈ ಸ್ಟಿಕ್ಗೆ ನಾವು ಹಬ್ಬಿಸ್ತಾ ಹೋದರೆ ಸಾಕು, ತುಂಬ ಚೆನ್ನಾಗಿ ಬೆಳ್ಕೊಂಡು ಬಿಡುತ್ತೆ, ಚೆನ್ನಾಗಿ ಕೂಡ ಕಾಣಿಸುತ್ತೆ. ಯಾವುದಾದ್ರೂ ಒಂದು ಶೋ ಗಿಡ ನಮ್ಮ ಮನೆ ಅಂಗಳದಲ್ಲಿದ್ದರೆ ಯಾವಾಗಲೂ ಹಚ್ಚ ಹಸಿರಾಗಿರುತ್ತೆ, ಗಾರ್ಡನ್ಗೆ ಶೋಭೆನ ಕೊಡುತ್ತೆ. ಹಾಗೆ ನನ್ನ ಚಾನಲ್ನಲ್ಲಿ ಡೇರೆ ಗಿಡಗಳ ಬಗ್ಗೆ ಅನೇಕ ವಿಡಿಯೋಗಳಿದೆ, ಫುಲ್ ಡೀಟೇಲ್ಡ್ ಆಗಿರುವಂಥ ತುಂಬಾ ವಿಡಿಯೋಗಳಿದೆ. ಯಾವ ರೀತಿ ಡೇರೆ ಹೂಗಳಾಗಿದೆ ಅನ್ನೋದನ್ನು ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ ಎರಡು ವಿಡಿಯೋಗಳಲ್ಲಿ. ಯಾರಿಗಾದರೂ ಇಂಟ್ರೆಸ್ಟ್ ಇದೆ ಅಂತಂದರೆ ದಯವಿಟ್ಟು ನೋಡಿ. ಹೊಸಬರು ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಒಂದೊಂದು ಲೈಕ್ ಕೂಡ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಈ ರೀತಿ ಗಿಡನ ನೆಟ್ಬಿಟ್ಟು ನಾವು ಪ್ರೆಸ್ ಮಾಡಿಕೊಂಡು ಒಂದು ಥ್ರೆಡ್ ಸಹಾಯದಿಂದ ಈ ಸ್ಟಿಕ್ಗೆ ಈ ಬಳ್ಳಿನ ಹಬ್ಬಿಸ್ಕೋಬೇಕಾಗತ್ತೆ. ಈ ರೀತಿ ಇದೇ ರೀತಿ ಹಬ್ಬಿಸ್ತಾ ಹೋದರೆ ಆಯಿತು, ತುಂಬ ಚೆನ್ನಾಗಿ ಗ್ರೋ ಆಗಿಬಿಡತ್ತೆ. ಯಾವುದೇ ರೀತಿ ಕೇರ್ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಬೇಸಿಗೆನಲ್ಲಾದರೆ ನೀರು ಹಾಕ್ಕೋಬೇಕಾಗತ್ತೆ. ಎರಡರಿಂದ ಮೂರು ದಿನಕ್ಕೊಮ್ಮೆ ನೀರು ಹಾಕಿದ್ರೂ ಇದಕ್ಕೆ ಸಾಕಾಗತ್ತೆ. ನೋಡಿ ಯಾವ ರೀತಿ ಹಬ್ಬಿ ಎಷ್ಟು ಚೆನ್ನಾಗಿ ಹೂವಾಗಿದೆ ಅಂತ. ಈ ಬಳ್ಳಿ ತುಂಬ ಹೂವಾದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮನೆ ಬಾಗಿಲಲ್ಲಿ ಆ ಕಡೆ ಈ ಕಡೆ ನೆಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಯಾವ ರೀತಿ ಆಗಿದೆ ಅಂತ. ಈ ಕ್ರೀಪರ್ ಹೂಗಳಲ್ಲಿ ತುಂಬಾ ವೆರೈಟೀಸ್ ಇರುತ್ತೆ. ನೋಡೋದಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಬೆಳೆಯೋದು ಕೂಡ ತುಂಬಾ ಸುಲಭ. ಗಾರ್ಡನಿಂಗಲ್ಲಿ ಹೊಸಬರು ಕೂಡ ಈ ಬಳ್ಳಿನ ತುಂಬ ಈಸಿಯಾಗಿ ಗ್ರೋ ಮಾಡ್ಕೊಳ್ಬೋದು. ಬೇಸಿಗೆಗಾಲ, ಚಳಿಗಾಲ, ಮಳೆಗಾಲ ಮೂರು ಕಾಲದಲ್ಲೂ ಇದು ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗೆ ಹೂ ಕೂಡ ತುಂಬ ಚೆನ್ನಾಗಿಯೇ ಬರುತ್ತೆ. ಮಳೆನಲ್ಲೇ ಇದನ್ನು ಇಟ್ಕೊಂಡು ಬೆಳೆಸ್ಕೊಳ್ಬೋದು. ಬೀಜದಿಂದ ಬೆಳೆಸುವಂಥ ಈ ಗಿಡನ ನೀವು ಕೂಡ ನಿಮ್ಮ ಗಾರ್ಡನ್ನಲ್ಲಿ ಬೆಳೆಸ್ಕೊಂಡು ಗಾರ್ಡನ್ ಅಂದನ ಹೆಚ್ಚಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಗಾರ್ಡನಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ತುಂಬಾ ಗಾರ್ಡನಿಂಗ್ ವೀಡಿಯೋಸ್ ಇದೆ ನನ್ನ ಚಾನಲ್ನಲ್ಲಿ, ದಯವಿಟ್ಟು ಯಾರಾದರೂ ಬೇಕಾದರೆ ನೋಡ್ಕೊಳ್ಳಿ. Thank you for watching.